ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್. ಅವನಿಗೆ ಬರುತ್ತೆ ಕಣವ, ಗುಂಡಿ ಬೀಳಲ್ಲ. ಅಲ್ಲೊಂದು ಸ್ವಲ್ಪ ತಗ್ಗಿದೆ ಜಾಗ. ರಾಣಿ ಕೂಗ್ತಾ ಇಲ್ಲ, ಗೌರಿ ಕೂಗ್ತಾ ಇದ್ದಾಳೆ ರಾಣಿ ಬಂದಿಲ್ಲ ಅಂತ. ಇಬ್ಬರನ್ನು ಮನೇಲಿ ಬಿಟ್ಟು ನಾನು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಇವಾಗ ಅರಳಿ ಕಟ್ಟೆ ಅಂದರೆ ಅರಳಿ ಮರದ ಕೆಳಗೆ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಎರಡು ದೇವಸ್ಥಾನದ ಹತ್ರ ಮಾತ್ರ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಹಾಕ್ತೀನಿ. ಇನ್ನು ಬಿಲ್ಪತ್ರೆ ಮರ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಹಾಗೆ ಬೇವಿನ ಮರ ಆಗಿರ್ಬೋದು, ಅದರ ಕೆಳಗೆ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಹಾಕಿ ಅರಿಶಿನ ಕುಂಕುಮ ಇಟ್ಟು ತೊಳೆದು ಗುಡಿಸಿ ಎಲ್ಲದೂ ಕೆಲಸ ಇರುತ್ತೆ. ಆದರೆ ರಂಗೋಲಿ ಮಾತ್ರ ಪುಟ್ಟದನ್ನು ಹಾಕ್ತೀನಿ. ದಿನ ಒಂದೊಂದು ಹತ್ರ ರಂಗೋಲಿ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ದಿನ ಒಂದೇ ಹತ್ರ ಒಂದೇ ಥರದ್ದು ವ್ಲಾಗಲ್ಲಿ ತೋರಿಸಿದ್ರೆ ಬೇಜಾರಾಗುತ್ತೆ ಅಂತ. ಎಷ್ಟು ದೊಡ್ಡ ಅರಳಿ ಮರ ಗೊತ್ತಾ? ಹಾಗೆ ಅರಳಿ ಮರದ ಹತ್ರ ಓಡಾಡಿದರೆ, ಅಂದರೆ ಅದ್ರ ಗಾಳಿಯನ್ನು ಸೇವನೆ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಉಸಿರಾಟ ಸಮಸ್ಯೆನೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇವತ್ತು ಬೆಳಗ್ಗೆನೇ ಎಲ್ಲ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡಿ ಬಂದು ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿ ಎಲ್ಲದೂ ಕೂಡ ಆಯಿತು. ಮನೆ ಮುಂದೆ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದ್ದಾವೆ ನೋಡಿ. ಅದಿನ್ನೂ ಪೂರ್ತಿಯಾಗಿ ಅರಳಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಮ್ಮ ಮಾಡಿಕೊಟ್ಟಿರುವಂತಹ ಹಪ್ಪಳ ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿದೆ. ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಅಂಗಡಿಗಳಲ್ಲಿ ತರ್ತೀವಲ್ಲ ಅದ್ರಕ್ಕಿಂತನೂ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ಬಹುದು. ಹಾಗೆ ಇವಾಗ ಸ್ವಲ್ಪ ಶೀತ ಆಗಿರೋದ್ರಿಂದ ಹಪ್ಪಳ ಸ್ವಲ್ಪ ಅಗಲಾಗೋದು ಕಡಿಮೆ ಆಗ್ತಾಯಿದೆ ಅಷ್ಟೇ. ಆ ಒಂದು ಪುಟಾಣಿ ಹಪ್ಪಳ ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಅಗಲ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ರು. ತಿಂಡಿ ಎಲ್ಲ ಆಯಿತು. ರೆಸಿಪಿ ಯಾವುದನ್ನು ಕೂಡ ತೋರಿಸ್ಲಿಲ್ಲ ತಿಂಡಿ ಮಾಡಿರೋದನ್ನು. ಜೊತೆಗೆ ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ಇದು ಮಾಮೂಲಿ ರಾಗಿ ಗಂಜಿ ಎಲ್ಲ, ರಾಗಿ ಮಾಲ್ಟ್ ಇದು, ಮೊಳಕೆ ಕಾಳನ್ನು ಹಾಕಿ ಮಾಡಿರೋದು. ಅದ್ರ ಜೊತೆಗೆ ಹಪ್ಪಳ ತಾಳಿಸ್ತಾ ಇದ್ದೀನಿ.
ನಾನು ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಕೆಲವೊಬ್ಬರು ಸಕ್ಕರೆನೂ ಕೂಡ ಹಾಕ್ತಾರೆ. ನಂಗೆ ಸಕ್ಕರೆ ಹಾಕಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಮಾಮೂಲಿ ರಾಗಿ ಗಂಜಿಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅದನ್ನು ಕೂಡ, ಅಂದರೆ ಇದನ್ನು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಒಂಚೂರು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮೊಳಕೆ ಕಾಳೆಲ್ಲ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಬೆಳಗ್ಗೆ ಆಗಿದೆ, ತಿಂಡಿ ಎಲ್ಲ ಮುಗೀತು. ಆ ತಿಂಡಿ ರೆಸಿಪಿ ಯಾವುದನ್ನು ಕೂಡ ಇವತ್ತು ಶೇರ್ ಮಾಡಲಿಲ್ಲ. ತಿಂಡಿ ಎಲ್ಲ ಮಾಡ್ಕೊಂಡಾಯಿತು.
ಇನ್ನು ಪಾತ್ರೆ ತೊಳೆಯೋದಿದೆ, ಬಟ್ಟೆ ತೊಳೆಯೋದಿದೆ. ಹೆಂಗೋ ವಾಷಿಂಗ್ ಮಿಷಿನ್ ಇರೋದಕ್ಕೆ ನಂಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಇಲ್ಲ ಅಂತಂದರೆ ಇಷ್ಟೆಲ್ಲ ಬಟ್ಟೆ ನನ್ನ ಕೈಲಂತೂ ತೊಳೆಯೋದಕ್ಕೆ ಆಗ್ತಾನೇ ಇರಲಿಲ್ಲ. ಕೆಲಸ ಅಷ್ಟು ಜಾಸ್ತಿ ಆಗಿದೆ. ಇನ್ನು ಮನೆ ಕ್ಲೀನ್ ಮಾಡಬೇಕು, ಕೆಲಸ ಅಂತೂ ನಡೀತಾನೇ ಇದೆ. ಹಾಗೆ ನಾವು ಅಡುಗೆಗೆ ತರಕಾರಿಗಳನ್ನು ಬೆಳೆಯೋದಕ್ಕಿಂತ ಸಣ್ಣ ಸಣ್ಣ ಪ್ಯಾಕೆಟ್ಗಳಲ್ಲಿ ಬೀಜಗಳನ್ನು ಅಂದರೆ ಸೀಡ್ಸ್ಗಳನ್ನು ತರಿಸಿದ್ದೇವೆ. ಹಾಗಾಗಿ ಏನೇನು ತರಿಸಿದ್ದೀನಿ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ನಾನು ಹಿಂದಿನ ವ್ಲಾಗಲ್ಲೆಲ್ಲ ಹೇಳ್ತಾ ಇರ್ತೀನಿ, ನನಗೆ ತರಕಾರಿಗಳನ್ನು ಬೆಳೆಯೋದು, ಸೊಪ್ಪು, ಹಾಗೆ ಅಡುಗೆಗೆ ನಾನು ಎಷ್ಟು ಅಡುಗೆಗೆ ತರಕಾರಿಗಳನ್ನು ಬಳಸ್ತೀನಿ ಅಷ್ಟನ್ನೆಲ್ಲ ನಾನೇ ಬೆಳಿಬೇಕು ಅಂತ ಆಸೆ ಇದೆ. ಆದಷ್ಟು ಬೇಗ ನಾನು ಅದಕ್ಕೆ ತಯಾರಿ ಕೂಡ ಶುರು ಮಾಡ್ಕೊಳ್ತೀನಿ ಅಂತ ಹಿಂದಿನ ವ್ಲಾಗಲ್ಲೆಲ್ಲ ನಾನು ಹೇಳಿದ್ದೆ. ಆದರೆ ತುಂಬ ದಿನ ಆಯಿತು. ಇವಾಗ ಅದಕ್ಕೆ ಸೀಡ್ಸ್ಗಳನ್ನೆಲ್ಲ ತರಿಸಿದ್ದೀನಿ. ತರಕಾರಿ ಬೆಳೆಯೋಣ ಎಷ್ಟಾಗುತ್ತೆ ಅಷ್ಟನ್ನ ಅಂತ. ಹಾಗಾಗಿ ಏನೇನು ತರಿಸಿದ್ದೀನಿ ಅಂತ ಈಗ ತೋರಿಸ್ತೀನಿ. ಹಾಗೆ ನಾನು ಫಸ್ಟು ಟೈಮ್ ಇದರಿಂದ ನಾನು ಸೀಡ್ಸನ್ನು ತರಿಸಿರೋದು. ನಾನು ಬೆಳೆದ ಮೇಲೆ ಯಾವ ರೀತಿಯಾಗಿ ಬರುತ್ತೆ, ಹಾಗೆ ಅದು ಯೂಸ್ ಆಯಿತಾ, ಏನು ಅನ್ನಿಸ್ತು ಅಂತ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಹಾಗೆ ಈ ಸೀಡ್ಸ್ ವಿಶೇಷತೆ ಏನಂತಂತ ಹೇಳಿದರೆ, ಇದರಲ್ಲಿ ನಾವು ಇವಾಗ ತರಕಾರಿ ಎಲ್ಲ ಬೆಳಿತೀವಲ್ಲ, ಅಂದರೆ ಈ ತರಕಾರಿಗಳಿಂದ ಮತ್ತೆ ನಾವು ಬೀಜಗಳನ್ನು ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತಂತೆ. ಈ ಸೀಡ್ಸ ವಿಶೇಷತೆ ಅದಂತೆ. ಒಂದೊಂದರಲ್ಲಿ ಬರೋದಿಲ್ಲ. ಇವಾಗ ಏನಾದರೂ ಬ್ರಿಂಜಲ್ ನಾವು ಬದನೆಕಾಯಿ ಹಾಕಿರ್ತೀವಿ ಅಂತಂದರೆ ಅದ್ರದ್ದು ಬೀಜ ಮಾಡ್ಕೊಂಡು ಮತ್ತೆ ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ವಂತೆ. ಇದ್ರದ್ದೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಮೆಣಸಿನ್ಕಾಯಿ ಆಗಿರ್ಬೋದು, ದಂಟಿನ ಸೊಪ್ಪು ಆಗಿರ್ಬೋದು, ಪಾಲಕ್ ಸೊಪ್ಪು, ಟೊಮೊಟೊ, ಹಾಗೆ ಕೊತ್ತಂಬರಿ ಬೀಜ, ಹಾಗೆ ಅಲಸಂದೆ ಕಾಳು, ಬೀನ್ಸು, ಈ ರೀತಿಯಾಗಿ ಎಷ್ಟೊಂದು ಥರದಂತಹ ಬೀಜಗಳನ್ನೆಲ್ಲ ತರಿಸಿದ್ದೀವಿ. ಬಟಾಣಿ ಕೂಡ ಹಾಕಿದ್ದೀವಿ. ಬಟಾಣಿ ಫಸ್ಟು ಟೈಮ್ ನಾವು ಬೆಳೀತಾ ಇರೋದು. ಹೇಗೆ ಬರುತ್ತೋ ಹೇಗೋ ಏನೂ ಗೊತ್ತಿಲ್ಲ. ಎಲ್ಲ ಥರದ ಸೀಡ್ಸ್ಗಳನ್ನೆಲ್ಲ ತರಿಸಿದ್ದೀವಿ. ನೋಡೋಣ ಹಾಕಿದ ಮೇಲೆ ಇನ್ನೇನು ವ್ಲಾಗಲ್ಲಿ ನೀವು ನೋಡ್ತೀರಾ. ನನ್ನ ವ್ಲಾಗಲ್ಲಿ ಏನೇನು ಅಪ್ಡೇಟ್ಸ್ ಇರುತ್ತೆ ಡೈಲಿ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಬೆಂಡೆಕಾಯಿ ಆಗಿರ್ಬೋದು, ಬ್ರಿಂಜಲ್ ಆಗಿರ್ಬೋದು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು ಪ್ರತಿಯೊಂದನ್ನು ಕೂಡ ತರಿಸಿದ್ದೀವಿ. ನೋಡೋಣ ಮುಂದೆ ಹೇಗಾಗುತ್ತೆ.
ಈಗ ನಾನು ಲಡ್ಡು ಊಟ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೊರಟಿದ್ದೀವಿ. ಹಸುನ ಒಂದ್ಸಲ ಮುಂದೆ ಕಟ್ಟು ಬರೋಣ ಅಂತ. ಇವತ್ತು ಹಸು ಜವಾಬ್ದಾರಿ ನಮ್ಮದೇ, ಹಾಗಾಗಿ ಕೋರ್ಟಿಗೆ ಹೋಗಿದ್ದಾರೆ, ಬರೋದು ಸಂಜೆ ಆಗುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಹಸುವನ್ನು ಕಟ್ಟಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಲಡ್ಡುಗಂತೂ ಫುಲ್ ಖುಷಿ, ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದರೆ. ನಾನು ಅವಳನ್ನ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಮತ್ತೆ ವಾಪಸ್ ನನಗೆ ಬರೋದಕ್ಕೆ 1 ಗಂಟೆ ಬೇಕು. ಅಲ್ಲೇ ಆಟ ಆಡ್ಕೊಂಡು ನಿಂತ್ಕೊಳ್ತಾಳೆ, ನಿಧಾನಕ್ಕೆ ನಡೀತಾಳೆ, ಎತ್ಕೊಳ್ತೀನಿ ಬಾ ಅಂದರೂ ಬರೋದಿಲ್ಲ. ಅಲ್ಲಿ ನೋಡು ಮಮ್ಮಿ ಗಿಡ, ಅಲ್ಲಿ ನೋಡು ಹೂವು, ಎಲ್ಲದನ್ನು ತೋರಿಸ್ತಾಳೆ, ತುಂಬಾ ಖುಷಿ ಪಡ್ತಾಳೆ. ಆದರೆ ಟೈಮ್ ಇದ್ದಾಗ ಚೆನ್ನಾಗಿರುತ್ತೆ, ಟೈಮ್ ಇಲ್ಲ ಬ್ಯುಸಿ ಅಂತ ಅಂದಾಗ ಅವಳನ್ನ ಕರ್ಕೊಂಡೋದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ನಾವು ತೋಟಕ್ಕೆ ಹೋಗ್ತೀವಿ, ಬರ್ತೀಯಾ? ನಾವು ತೋಟಕ್ಕೆ ಹೋಗ್ತೀವಿ, ದೂರ ಬರ್ತೀಯಾ ನೀನು? ಹಾಂ, ಮಲಗಿರ್ತೀಯಾ ಬರ್ತೀಯಾ? ಹೋಗ್ತೀವಿ, ಬಾಯ್. ರೆಡಿ ಮೋನಿ ಕರೆದ ತಕ್ಷಣ ಅವನಿಗೆಲ್ಲ ಅರ್ಥ ಆಗುತ್ತೆ. ನಾವು ಹೋಗ್ತೀವಿ, ತೋಟಕ್ಕೆ ಹೋಗ್ತೀವಿ ನಾನು ಲಡ್ಡು. ನೀನು ಬೇಡ ಹೋಗು,
ನೀನ್ ಬಾರ ಹೋಗು.
ನೀನು ಬೇಡ ಲಡ್ಡು, ನಾನು ಹೋಗ್ತೀವಿ.
ಬಾರ.
ನಮಗಿಂತ ಮುಂಚೆನೇ ರೆಡಿ. ಏಯ್ ಯಾಕೋ?
ಬೀಳ್ತಾನೆ ಮೋನಿಕಾ, ಅವನಿಗೆ ಬರುತ್ತೆ ಕಣವ, ಗುಂಡಿಗೆ ಬೀಳಲ್ಲ.
ಕೈಗೆ.
ಅಲ್ಲೊಂದು ಸ್ವಲ್ಪ ತಗ್ಗಿದೆ ಜಾಗ, ಎಲ್ಲಿ ಮೋನಿಕಾ ಬಿದ್ದುಬಿಡ್ತಾನೆ ಅಂತ ಹೇಳ್ತಾ ಇರೋದು. ಮೋನಿಕಾ ಬೀಳಲ್ಲ, ಅವನು ನೀರಿಗೆ ಬಿದ್ರೂ ಈಜು ಬರುತ್ತೆ.
ಹ್ಞೂ
ಮೋನಿಕಾ ಮುಳ್ಕೊಂಡು ಹೋಗಲ್ಲ, ಸ್ವಿಮ್ಮಿಂಗ್ ಬರುತ್ತೆ ಮೋನಿಕಾಗೆ. ಅವನಿಗೆ ಒಂದೊಂದು ಹೆಸರಲ್ಲ, ಬ್ರೌನಿ, ಮೋನಿ, ಮೋನಿಕಾ, ಮೋನಿಕಾ, ಮೋನಿ ಎರಡನ್ನೂ ಲಡ್ಡು ಇಟ್ಟಿರೋದು, ನಾವು ಇಟ್ಟಿರೋದು ಬ್ರೌನಿ. ಅವ್ನು ಮೂರು ಹೆಸ್ರು ಕರೆದ್ರೂ ರೆಸ್ಪಾನ್ಸ್ ಮಾಡ್ತಾನೆ ಅಲ್ವಾ ಲಡ್ಡು?
ಹ್ಞೂ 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 ಹಾಂ.
ಊಟ ಆಯ್ತಾ? ನಿದ್ದೆ ಆಯಿತಾ? ಹಾಂ, ಈಗ ಎಲ್ಲಿಗೆ ಹೋಗ್ತಾ ಇದೆಯಾ?
ಹೊಟ್ಟಕ್ಕೆ.
ಹೊಲ್ತಕ್ಕೆ? ಏನಕ್ಕೆ?
ಹಸ ಕಟ್ಟಕ್ಕೆ.
ಹಸ ಕಟ್ಟಕ್ಕೆ.
ಹ್ಞೂ.
ಹಾಗೆ ನಾನಿಲ್ಲಿ ಹಸು ಕಟ್ಟಿ ಬರೋಣ ಅಂತ ಹೋಗಿದ್ದೀನಿ. ಹಾಗೆ ನನಗೆ ಒಂದು ಕಮೆಂಟ್ ಬಂತು ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಕ್ಕ ಇನ್ನೂ ಯಾಕೆ ವ್ಲಾಗ್ ಹಾಕಿಲ್ಲ, ಬೇಗ ಹಾಕಿ ಅಕ್ಕ, waiting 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 sis ಅಂತ ಹಾಕಿದ್ರಿ. ಅದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಇಷ್ಟು ಬ್ಯುಸಿ ಇದ್ರೂ ಕೂಡ ವ್ಲಾಗ್ ಹಾಕ್ತಾಯಿದ್ದೀನಿ ಅಂತಂದರೆ ರೀಸನ್ ಇಷ್ಟೇ, ನೀವಿಷ್ಟು ಚೆನ್ನಾಗಿ ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ. ನನಗೆ ಎಷ್ಟು ಖುಷಿ ಆಯ್ತು ಅಂತಂದರೆ, ನಾನು ಇವಾಗ ವ್ಲಾಗ್ ಹಾಕೋದು ಬೇಡ ಇವತ್ತು, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಅಂದ್ಕೊಂಡೆ. ಆದರೆ ಅದನ್ನು ನೋಡಿದ ತಕ್ಷಣ ನನಗೆ ವೀಡಿಯೋ ಎಡಿಟ್ ಮಾಡಬೇಕು ಅಂತ ಅನ್ನಿಸ್ತು. ಆ ಕಮೆಂಟ್ಸನ್ನು ನೋಡಿದ ಮೇಲೆ ವ್ಲಾಗ್ ಹಾಕೋದು ಬೇಡ ಅಂತ ಡಿಸೈಡ್ ಆಗಿದ್ದವಳು ಮತ್ತೆ ಇಲ್ಲ ವ್ಲಾಗ್ ಅದನ್ನು ಇವತ್ತು ಹಾಕಲೇಬೇಕು ಅಂತ ಕೂತ್ಕೊಂಡು ಎಡಿಟ್ ಮಾಡಿ ವ್ಲಾಗನ್ನು ಹಾಕ್ತಾಯಿದ್ದೀನಿ. 2 ಗಂಟೆಗೆ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಬ್ಯುಸಿ ಇದ್ರೂ ಮಾಡಲೇಬೇಕು ಅಂತ ಯಾಕೆ ಅನಿಸುತ್ತೆ ಅಂತ ಅಂದರೆ, ನಿಮ್ಮ ಪ್ರೀತಿ ಅಷ್ಟು ಚೆನ್ನಾಗಿ ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ. ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕಮೆಂಟ್ಸನ್ನು ಹಾಕ್ತೀರಾ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಟಯರ್ಡ್ ಆಗಿರೋದೇ ಮರ್ತು ಹೋಗುತ್ತೆ. ಅಷ್ಟು ಖುಷಿ ಅಂದರೆ ಅಷ್ಟು ಖುಷಿ ಆಗುತ್ತೆ. ನನ್ನ ವಾಯ್ಸಲ್ಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ. ತೋಟದಿಂದ ಬಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಕಸ ಗುಡಿಸಿ ನೀರು ಹಾಕಿ ಹೂವೆತ್ತಿಟ್ಟು ಮತ್ತೆ ನಾನೇ ತೋಟಕ್ಕೆ ಹೋಗಬೇಕು. ಇವತ್ತು ಹಸುಗಳ ಪೂರ್ತಿ ಜವಾಬ್ದಾರಿ ನಂದೇ. ಲೈಫು ಎಷ್ಟು ಬ್ಯುಸಿಯಾಗಿದೆ ಗೊತ್ತಾ? ಇವಾಗಂತೂ 14 ದಿನ ಹೇಗೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಬೇಗ ದಿನಗಳು ಕಳೀತಾ ಇದ್ದಾವೆ, ಅಷ್ಟು ಕೆಲಸಗಳು ಜಾಸ್ತಿ ಇದ್ದಾವೆ. ಏನಾದ್ರೂ ಹಾಗೆ ನಾನು ಬೇರೆ ಏನು ಕೆಲಸಗಳನ್ನು ಇವಾಗ ಇಟ್ಕೊಳ್ತಾ ಇಲ್ಲ, ಅಂದರೆ ಎಕ್ಸ್ಟ್ರಾ ಕ್ಲೀನಿಂಗ್ ಏನೂ ಮಾಡ್ತಾಯಿಲ್ಲ. ಬರೀ ಡೈಲಿ ಕಸ ಗುಡಿಸೋದು, ನೆಲ ಒರೆಸೋದು, ಪೂಜೆ ಮಾಡೋದು, ಅಡುಗೆ, ತಿಂಡಿ, ಮಕ್ಕಳನ್ನ ನೋಡ್ಕೊಳ್ಳೋದು, ಹಸುಗಳನ್ನ ನೋಡ್ಕೊಳ್ಳೋದು, ದೇವಸ್ಥಾನ ಕೆಲಸ ಇಷ್ಟರಲ್ಲೇ, ಹಾಗೆ ಜೊತೆಗೆ ಯೂಟ್ಯೂಬು ಇಷ್ಟರಲ್ಲೇ ಮುಗಿಸ್ತಾ ಇದ್ದೀನಿ. ಬೇರೆ ಅಡಿಷನಲ್ ಕೆಲಸ ಯಾವುದನ್ನು ಕೂಡ ಇಟ್ಕೊಳ್ತಾ ಇಲ್ಲ. ಹಾಗೆ ನಮ್ಮೂರ ಗಣಪತಿ ಗೌರಮ್ಮ ಈ ಶನಿವಾರ ನಮ್ಮೂರಲ್ಲಿ ಗಣಪತಿ ಹಬ್ಬ, ಭಾನುವಾರ ಬಿಡ್ತಾರೆ. ಹಬ್ಬ ಮಾಡಿ ನಂತರ ಗಣಪತಿನ ಬಿಡೋದು.
ದೇವಸ್ಥಾನದಿಂದ ಕಸ ಗುಡಿಸಿ ಬಂದಾಯಿತು. ರಾಣಿ ಕೂಗ್ತಾ ಅಲ್ಲ, ಗೌರಿ ಕೂಗ್ತಾ ಇದ್ದಾಳೆ ರಾಣಿ ಬಂದಿಲ್ಲ ಅಂತ. ಇಬ್ಬರನ್ನು ಮನೇಲಿ ಬಿಟ್ಟು ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೇ ಟೈಮ್ ಆಗಿದೆ, ಎಲ್ಲರೂ ಕೂಡ ದನ ಹೊಡ್ಕೊಂಡು ಹೋಗಿ ಹಾಲು ಕರಿತಾ ಇದ್ರು ನಾನು ಕಸ ಹೊಡಿಬೇಕಾದ್ರೇ. ಇವಾಗ ನಾನು ಹೋಗಿ ಇನ್ನೂ ಹಸುಗಳು ಹೊಡ್ಕೊಂಡು ಬಂದು ಅವಾಗ ಬೂಸ ಇಟ್ಟು ಹಾಲು ಕರಿಯೋಷ್ಟರಲ್ಲಿ ಲೇಟ್ ಆಗುತ್ತೆ. ಹಾಲು ಕರಿಯೋಕ್ಕೂ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಬೇಗ ಬೇಗ ಹೋಗ್ತಾ ಇದ್ದೀನಿ. ದೇವಸ್ಥಾನದ ಹತ್ರನೂ ಜಾಸ್ತಿ ವೀಡಿಯೋನು ಮಾಡೋದಕ್ಕಾಗಲಿಲ್ಲ. ಬೇಗ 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 ಕೆಲಸ ಮುಗಿಸಿ ಮನೆಗೆ ಹೋದರೆ ಸಾಕಂತ ಅನಿಸ್ಬಿಟ್ಟಿತ್ತು. ಯಾಕೆಂದರೆ ಹಾಲು ಕರಿಯೋದು ಒಂದು ಸ್ವಲ್ಪ ಲೇಟ್ ಆದ್ರೂ ಅಷ್ಟು ಎರಡು ಹಸಿನ ಹಾಲು ಕೂಡ ಮನೇಲೇ ಉಳ್ಕೊಳ್ಳುತ್ತೆ, ಡೈರಿಗೆ ಹಾಕೋಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗ ಹೋಗ್ತಾ ಇದ್ದೀನಿ.
ಹೆಂಗಿದೆ ಇವಾಗ 14 ದಿನ ಅಂತಂದರೆ ಇವತ್ತಿಗೆ 5-6 ದಿನ ಆಯಿತು ಪೂಜೆ ಶುರುವಾಗಿ. ಬೆಳಗ್ಗೆ ಹೇಗಾಗುತ್ತೆ ನೈಟ್ ಹೇಗಾಗುತ್ತೆ ಅಂತಲೇ ಗೊತ್ತಿಲ್ಲ. ಒಂಥರ ಸಖತ್ತು ಸ್ಪೀಡಾಗಿ ಓಡುತ್ತೇನೋ, ಟೈಮೇ ಸಾಕಾಗ್ತಿಲ್ಲ ಅಂತ ಅನಿಸುತ್ತೆ. ಕೆಲವೊಂದು ಸಲ ಅಯ್ಯೋ ಟೈಮೇ ಹೋಗ್ತಾ ಇಲ್ಲ, ಇನ್ನೂ ಇಷ್ಟೇನಾ ಅಂತ ಅನಿಸುತ್ತೆ. ಇವಾಗಂತೂ ಫುಲ್ಲು ಬ್ಯುಸಿ. ಬೇಗ ಬೇಗ ಹೋಗಿ ಹೊಡ್ಕೊಂಡು ಬಂದು ಹಾಲು ಕರಿಬೇಕು.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.